ಇವತ್ತು ಕೂಡ ಅವರಿಗೆ ಬಸವರಾಜ್ ಪಾಟೀಲ್ನು ಅನ್ಬಾರ್ದು ಲಿಂಗಾಯತ ಧರ್ಮದವ್ರ ಭೀ ಅನಬಾರ್ದು ಇಂಥ ಧರ್ಮದವ್ರು ಇಂಥ ವ್ಯಕ್ತಿ ಲಿಂಗಾಯತ ಧರ್ಮದ ಹುಟ್ಟಲಾಕ ಸಾಧ್ಯನೇ ಇಲ್ಲ ಒಂದು ವೇಳೆ ಅವ್ರ ತಾಯಿಯವ್ರ ಜೀವಂತ ಇದ್ದರೇನು ಹೋಗಿ ಕೇಳ್ಬೇಕಾಗ್ತದೆ ಇವ್ ನೀವು ಲಿಂಗಾಯತ್ ಮಾಡಿದಿ ಅಥವಾ ಬೇರೆ ಏನ್ ಅಂತ ಯಾಕಂದ್ರೆ ಇಂಥ ನಾಲಯಕ್ ವ್ಯಕ್ತಿಗಳು ಮತ್ತೆ ಹೇಳ್ಕೊತಾರೆ ನಾವು ಬಸವ ತತ್ವ ಅಭಿಮಾನಿಗಳು ಬಸವ ತತ್ವ ಅಭಿಮಾನಿಗಳಿದ್ರೆ ಮೊದಲು ಅವ್ರ ತಲೆಯಲ್ಲಿ ಸಮಾನತೆ ಇರಬೇಕು ದೇಶದ ಬಗ್ಗೆ ಗೌರವ ಇರಬೇಕು ಎಲ್ಲರ ಬಗ್ಗೆ ಪ್ರೀತಿ ಪ್ರೇಮ ಇರಬೇಕು ನಮ್ಮ ಬಾಯಿಲಿ ಹಿಂಸೆ ಮಾತುಗಳು ಬರಬಾರ್ದು ಅಂತವರು ಮಾತ್ರ ಬಸವದ ಅನುಯಾಯಿ ಅಂತೇಳಿ ಯೋಗ್ಯರಾಗ್ತಾರೆ ಆದರೆ ಈ ವ್ಯಕ್ತಿ ಬಾಯಿ ತೆರೆದ್ರೆ ಬತ್ಸಲ್ ಮೋರಿ ಬಾಯಿ ತೆರೆದ್ರ ಮನ ಹುಣವರೇ ಬಿಡುತ್ತ ಮಾತುಗಳು ಎಂದೂ ಬಿಡಲ್ಲ ನಾವು ನೋಡ್ತಾ ಇದೀವಿ ಈ ನಾಲ್ಕೇ ವ್ಯಕ್ತಿಗೆ ನಾನು ಆಗತ್ತಿನ ದಿವಸ ಫೋನ್ ಮಾಡಿದ್ದೆ ಯಾಕಂದ್ರೆ ನಾವು ಅವರು ಸ್ವಲ್ಪ ಒಂದೇ ಪಕ್ಷದ ಇದ್ದೇವೆ ಹಿಂದಕ್ಕೆ ಅವಾಗ ಮಾತಾಡಿ ನಂಗೆ ಠಾಕೂರ್ ಫೋನ್ ಹಚ್ ಕೊಟ್ರು ಇಲ್ಲ ಶ್ರೀಕಾಂತ್ ನಂಗೆ ಬಾಯಿ ಅದು ಮತ್ತೆ ನಾನು ನೋಡ್ಕೊತೀನಿ ನೋಡ್ಕೊತೀನಿ ಆದ್ರೆ ಆ ಬಾಯಿ ತಪ್ಪ ಬಂದಿಲ್ಲ ಬಾಯಿಲಿಂದ ಹೇಳೋಣ ಅಂತ ಮತ್ತೆ ಪ್ರೂವ್ ಆಯ್ತದ ಇವತ್ತು ಬಸವಣ್ಣನವರು ಯಾವ ರೀತಿ ಅವರು ಐಕ್ಯರಾಗಿದ್ರು ಅಂತ ಇಡೀ ವಿಶ್ವಕ್ಕೆ ಗೊತ್ತಿದೆ ಭಾರತ ದೇಶದೇ ಅಲ್ಲ ವಿಶ್ವದಲ್ಲಿ ಧರ್ಮಗುರುಗಳ ಸಾಹಿತ್ಯವನ್ನು ಬರೆದವ್ರು ಯಾರು ಇದ್ರೆ ಬಸವಣ್ಣನವರು ಮಾತ್ರ ವಿಶ್ವದಲ್ಲಿ ಯಾವ ಧರ್ಮ ತಮ್ಮ ಕೈಯಿಂದ ಸಾಹಿತ್ಯವನ್ನು ರಚನೆ ಮಾಡಿಲ್ಲ ಆ ಸಾಹಿತ್ಯ ಎಲ್ಲಿಯೇ ನೀಲಾಂಬಿಕೆಯವರು ನಾಗಲಾಂಬಿಕೆಯವರು ಬರೆದಿದ್ದಾರೆ ಬಸವಣ್ಣನು ಐಕ್ಯ ಆಗಿದ್ದಾರೆ ಅಂತ ಹೇಳಿ ಆದರೆ ಈ ನಾಲಯಕ್ಕೆ ಓದಲಿಕ್ಕೆ ಬರಲ್ಲ ಇಂತಹ ವ್ಯಕ್ತಿಗಳನ್ನು ಅವ್ರು ನಾಯಕರಾಗಿ ಮೆರೆಸ್ತಾರ ಅವರು ಜಗಳ ಏನೇಕಿಲ್ಲ ರಾಜಕೀಯ ಪಕ್ಷ ನಮ್ಗೆ ಸಂಬಂಧ ಇಲ್ಲ ಆದ್ರೆ ನೀವು ನಮ್ಮ ಜೊತೆ ಬಂದ್ರೆ ಅಂದ್ರೆ ನಾವು ನೀವು ಸುಗಮ್ ಕೊಡಲ್ಲ ಯಾಕಂದ್ರ ನಮ್ಮಲ್ಲಿ ಕೂಡ ಬಹಳ ಜನರು ಉಗ್ರ ಜನರು ಇದ್ದಾರೆ ಆದ್ರೆ ನಾವು ಬಸವತ್ವ ಮೂಲಕ ಅವರಿಗೆ ನಾವು ತಣ್ಣಗ ಮಾಡಿವಿ ಆ ಪ್ರಧಾನಮಂತ್ರಿ ಚಾಲುಕ್ಯನೇನ ಕೊಲೆ ಮಾಡಿದವರು ಇದೇ ಶರಣರು ಇದ್ರು ಗೊತ್ತಾಗ್ಬೇಕು ಪ್ರಧಾನಮಂತ್ರಿ ಬಿಟ್ಟಿಲ್ಲ ನಮ್ ಶರಣರು ನೀನಂತ ನಾಯಿಗೆ ಯಾರು ಬಿಡ್ತಾರ ಆದ್ರೆ ನಾಯಿಗೆ ಹೊಡೆದ್ ಹಾಳಾಗ್ಬಾರ್ದು ಅಂತೇಳಿ ನಾವು ಸುಗಮ್ ಕೊಡ್ತಾ ಇದ್ವಿ ಅಷ್ಟೇ ಯಾಕಂದ್ರೆ ಹುಚ್ಚು ನಾಯಕ ಹೊಡೆದು ಮತ್ತೆಲ್ಲರೂ ಒಂದು ತಂಪ ಇದು ಹಾಕಬಹುದು ಒಂದೇ ಹೆಂಡದ ಕಲ್ಲು ಹಾಕಿ ನಂಗೆ ಇದು ಹೆಂಡಿಯದ ಇದು ಬೇರೆ ಮಾತಾಡಬಹುದು ನಾವು ಬಸವ ಭಕ್ತರು ಇದ್ದೇವಿ ಅಂತ ಮಾತುಗಳು ಆಡಬಾರ್ದು ಇದು ಹೆಂಡಿದಾಗ ಕಲ್ಲು ಹಾಕಿ ಸಡ್ಸ್ಕೊಂಡ್ ನಂಗೆ ಇದು ಇಂತ ಒಂದು ನೀಲಾಂಬಿಕೆಯವರಾಗ್ಲಿ ಗಂಗಾಂಬಿಕೆಯವರಾಗ್ಲಿ ಅಕ್ಕ ನಾಗಮ್ಮವರಾಗ್ಲಿ ಆಗ್ಲಿ ಅಪ್ಪಣ್ಣವರಾಗ್ಲಿ ಬಸವಣ್ಣವ್ರು ಹೇಗೆ ಐಕ್ಯ ಆಗಿದ್ದಾರೆ ಅಂತೇಳಿ ತಮ್ಮ ವಚನಗಳ ಮುಖಾಂತರ ಹೇಳಿದ್ದಾರೆ ಆದರೂ ಕೂಡ ಈ ನಾಲ್ಕೈಕರಿಗೆ ಗೊತ್ತಾಗಲ್ಲ ಅವಯತನ ಬಿಜಾಪುರದ ಹುಟ್ಟಿದ್ರು ಯಾವರ ಹುಟ್ಟಿದ್ರಿ ಯಾರಿಗೂ ನಮಗ ನೀ ಎಲ್ಲಿಂದ ಹುಳ ಇದ್ದೀವಿ ಗೊತ್ತಿಲ್ಲ ಯಾಕಂದ್ರೆ ನಮ್ಮ ಬಸವಣ್ಣ ಭಕ್ತಿದ್ರಿ ನೀ ಲಿಂಗಾಯ್ತ ಇದ್ರಿ ಇಂತ ಮಾತೇ ಆಡಲ್ಲ ಕೀಟಕ್ಕಿಂತ ಆಕ್ರಿ ಇನ್ನ ಕೀಟಗಳು ಎಲ್ಲರ ಇಜ್ಜತ್ತಿರ್ತದ ಈ ಕೀಟಕ್ಕಿಂತ ಆಕ್ರಿ ಇದು ಮಾತಿದು ಆ ಮನುಷ್ಯ ಯಾವುದೇ ಮಾನಸಿಕ ಸಮತೋಲನ ಕಳ್ಕೊಂಡಿದಂತ ಮನುಷ್ಯ ಅವನ ನಾಲಿಗೆ ಮತ್ ಮಿದುಳಿ ಸಂಬಂಧ ಇಲ್ಲ ಸಂಪರ್ಕ ಇಲ್ಲ ಸಂಪರ್ಕ ಸಂಪೂರ್ಣ ಕಡಿತ ಆಗಿದೆ ಮನೇ ಹೇಳ್ತಾರೆ ಮತ್ತ ಬಿಜಾಪುರದವ್ರಿ ಬಾಗಲಕೋಟದವರಿ ಪುನಃ ಬಸವಣ್ಣ ಹಾಂಗಿಸಿ ಅದು ಆಗ ನೀನ್ ನೀರಾಗೆ ನಿಸಲು ಹಾಡತ್ತಿದೀವಿ ಸರಿ ಕಪ್ಪಿ ಬಸವಣ್ಣ ನೀರಾಗ ಹೋಗಿನ ನೀ ಏನಿದ್ಯಪ್ಪ ಅಲ್ಲಿ ನೋಡಕ ನೀ ಹೆಂಗ್ ಹುಟ್ಟಿದ್ಯಾಂತ ನಿಮ್ ಮಗು ಹೇಳ್ಬೇಕಾಯ್ತದ ನಿಮ್ ಕೊನೆ ನಿಮ್ ಅಪ್ಪನ ಹೆಸರು ಗೌಡ ಅಂತ ಆದ್ರೆ ನಿಮ್ ಅಪ್ಪನ